ನಮಸ್ಕಾರ. ಎಂಟನೇ ತರಗತಿಯ ವಿಜ್ಞಾನ ವಿಷಯದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ಪಠ್ಯಪುಸ್ತಕ ಹೇಗಿದೆ, ಭಾಗ ಒಂದು ಮತ್ತು ಭಾಗ ಎರಡರಲ್ಲಿರುವಂತಹ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ಅಥವಾ ಘಟಕಗಳಿಗೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಪರಿವಿಡಿ ವಿಜ್ಞಾನ ಎಂಟನೇ ತರಗತಿಯ ಭಾಗ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಕ್ರಮ ಸಂಖ್ಯೆ, ಇಲ್ಲಿ ಅಧ್ಯಾಯದ ಸಂಖ್ಯೆ, ಘಟಕದ ಹೆಸರು, ಪುಟ ಸಂಖ್ಯೆ ಇರುವಂತದ್ದಾಗಿದೆ. ಮೊದಲನೇ ಕ್ರಮ ಸಂಖ್ಯೆಯಲ್ಲಿ ಮೊದಲನೇ ಅಧ್ಯಾಯ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ಎರಡನೇ ಕ್ರಮ ಸಂಖ್ಯೆಯಲ್ಲಿ ಎರಡನೇ ಅಧ್ಯಾಯ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಇರುವಂತದ್ದಾಗಿದೆ. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಮೂರನೇ ಅಧ್ಯಾಯ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇರುವಂತದ್ದಾಗಿದೆ. ಇನ್ನು ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ನಾಲ್ಕನೇ ಅಧ್ಯಾಯ ದಹನ ಮತ್ತು ಜ್ವಾಲೆ ಇರುವಂತದ್ದಾಗಿದೆ. ಐದನೇ ಕ್ರಮ ಸಂಖ್ಯೆಯಲ್ಲಿ ಎಂಟನೇ ಅಧ್ಯಾಯ ಬಲ ಮತ್ತು ಒತ್ತಡ ಇರುವಂತದ್ದಾಗಿದೆ. ಆರನೇ ಕ್ರಮ ಸಂಖ್ಯೆಯಲ್ಲಿ ಒಂಬತ್ತನೇ ಅಧ್ಯಾಯ ಘರ್ಷಣೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಭಾಗ ಒಂದರಲ್ಲಿದೆ. ಇನ್ನು ಭಾಗ ಎರಡರಲ್ಲಿರುವಂತಹ ಪರಿವಿಡಿಯನ್ನು ಗಮನಿಸಿದಾಗ ಇಲ್ಲಿ ಏಳನೇ ಕ್ರಮ ಸಂಖ್ಯೆ ಐದನೇ ಅಧ್ಯಾಯ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಇರುವಂತದ್ದಾಗಿದೆ. ಎಂಟನೇ ಕ್ರಮ ಸಂಖ್ಯೆ ಆರನೇ ಅಧ್ಯಾಯ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಇರುವಂತದ್ದಾಗಿದೆ. ಇನ್ನು ಒಂಬತ್ತನೇ ಕ್ರಮ ಸಂಖ್ಯೆ ಏಳನೇ ಅಧ್ಯಾಯ ಹದಿಹರೆಯಕ್ಕೆ ಪ್ರವೇಶ ಇರುವಂತದ್ದಾಗಿದೆ. ಹತ್ತನೇ ಕ್ರಮ ಸಂಖ್ಯೆ ಹತ್ತನೇ ಅಧ್ಯಾಯ ಶಬ್ದ ಇರುವಂತದ್ದಾಗಿದೆ. ಹನ್ನೊಂದನೇ ಕ್ರಮ ಸಂಖ್ಯೆ ಹನ್ನೊಂದನೇ ಅಧ್ಯಾಯ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಇರುವಂತದ್ದಾಗಿದೆ. ಹನ್ನೆರಡನೇ ಕ್ರಮ ಸಂಖ್ಯೆ ಹನ್ನೆರಡನೇ ಅಧ್ಯಾಯ ಕೆಲವು ನೈಸರ್ಗಿಕ ವಿದ್ಯಮಾನಗಳು ಇರುವಂತದ್ದಾಗಿದೆ. ಹದಿಮೂರನೇ ಕ್ರಮ ಸಂಖ್ಯೆ ಹದಿಮೂರನೇ ಅಧ್ಯಾಯ ಬೆಳಕು ಇರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಭಾಗ ಒಂದು ಮತ್ತು ಭಾಗ ಎರಡರ ಘಟಕಗಳನ್ನು ನಾವು ಗಮನಿಸುವಂತದ್ದಾಗಿರ್ತದೆ. ಇತರ ತರಗತಿಯ ಮತ್ತು ಇತರ ವಿಷಯಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.